ಜಾರಿಯಾಗಲಿ, ಜಾರಿಯಾಗಲಿ.
ಪರವಾಗಿ ಯಾವುದೇ ಸ್ವಾತಂತ್ರ್ಯ ಹೋರಾಟ ಬಿಟ್ಟರೆ ಅವರಿಗೆ ಆನ್ಸರ್ ಅನ್ನು ಕೊಡಬೇಕು. ಯಾವನ್ನು ಕೇಳಬೇಡ್ರಿ, ಎಂತ ಬಂದ್ರೆ ಅವರಿಗೆ ನೀವು ಮತದ ಮುಖಾಂತರ ಅಧಿಕಾರ.
ಏನು ಮಾಧ್ಯಮದವರು ತಾವು ದಿನನಿತ್ಯ ನೋಡ್ತಾನೆ ಇದ್ದೀರಾ. ನಮಗೆ 79 ವರ್ಷ ತುಂಬಿಡ್ತು ನಮಗೆ ದೇಶಕ್ಕೆ ಸ್ವತಂತ್ರ ಬಂದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 17 ದಿನ ಸಂವಿಧಾನ ಬರೆದು ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಾನವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ರೀತಿಯಲ್ಲಿ ಅನುಕೂಲವಾಗಲಿ ಅಂತಂತೇಳಿ ನಮಗೆ ಸಂವಿಧಾನ ಕೊಟ್ಟರು. ಆಮೇಲೆ ಅದೇ ರೀತಿಯಲ್ಲಿ ನಮಗೆ ಜಾತಿಗೆ ಅನುಗುಣವಾಗಿ ಪ್ರತಿಯೊಬ್ಬರಿಗೂ ಮೀಸಲಾತಿ ಶೇಕಡಾವಾರು ಒಂದು ಬರ್ತದೆ, ಅದನ್ನ ಕೊಡಬೇಕು ಅಂತಂತೇಳಿ ಎಷ್ಟೋ ವರ್ಷಗಳಿಂದ ಹೋರಾಟ ಮಾಡಿದಂಥ ಈ ಮಾದಿಗ ಸಮುದಾಯಕ್ಕೆ ಈ ಸಿದ್ದರಾಮಯ್ಯನ ಕುಲ್ಗೇಟ್ ಸರ್ಕಾರ ಇವತ್ತು ಕೊಟ್ಟೆ ನಾಳೆ ಕೊಟ್ಟೆ, ಎದ್ದೇಳಿದೆ ಮಗ ಕುತ್ಕೊಂಡೆ ಮಗ, ಎದ್ದೇಳದೆ ಕುತ್ಕೊಂಡೆ, ಇದೇ ಥರ ಮಾಡಿ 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 ನಮಗಿನ್ನೂ ಕಸ ಗುಡಿಸೋದು, ಈ ಗಲೀಜು ಬಾರಿಸೋದು, ಇದೇ ಕೆಲಸ ಬಿಟ್ಬಿಟ್ಟಾನೆ ನಮ್ಮ ಸಿದ್ದರಾಮಯ್ಯನ. 16ನೇ ತಾರೀಕು ಮಾಡ್ತೀನಿ ಅಂತ ಹೇಳಿದ್ರು. ಏನ ಸಚಿವ ಸಂಪುಟದಲ್ಲಿ ತಗೊಂಬಂದು ಸೆಷನಲ್ಲಿ ತರ್ತೀವಿ ಅಂತ ತಗೊಂಬಂದ್ರ. ಆಮೇಲೆ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರಿಗೆ ನಾವು ಹೇಳಿದ್ವಾ, ನೀವು ಆಯೋಗ ರಚನೆ ಮಾಡಿ ಸಮಯ ಅಂತ ನಾವು ಮಾದಿಗರನ್ನು ಕೇಳ್ಕೊಂಡಿದ್ದೀವ. ಇವತ್ತೇನ ಸರ್ವೋಚ್ಚ ನ್ಯಾಯಾಲಯ ಏನು ನಮ್ಗೆ ಆದೇಶ ಮಾಡಿ 1 ವರ್ಷ 1 ತಿಂಗಳಾಗ್ತಾ ಬರ್ತಾ ಇದೆ, ಅವ್ರೇನ ನಾವು ಮಾಡಲಿಲ್ಲ ಅಂದ್ರೆ ನಮ್ಮ ಕಡೆ ನೀವು ದಿಕ್ಕು ತೋರಿಸ್ತಾ ಇಲ್ಲ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಒಂದು ಸಂವಿಧಾನದ ಅಡಿಯಲ್ಲಿ ಒಂದು ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶಕ್ಕನ ಗೌರವ ಕೊಡೋದು ಬೇಡ ಸಿದ್ದರಾಮಯ್ಯ, ನೀನು ಸಿದ್ಧ ಕೊಡ್ಬೇಕಾ ಬೇಡ ನೀನು? ಅದಕ್ಕೂ ಒಂದು ಕಾನೂನು ಚೌಕಟ್ಟಲ್ಲಿ ನೀನೊಂದು ಅಂಬೇಡ್ಕರ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ದೀರಾ ನೀನು. ಅಂಬೇಡ್ಕರ್ ಸಾಹೇಬರು ಬರ್ದಿಲ್ಲ ಕಾನೂನನ್ನ, ಇಲ್ಲೇನೋ ಕಾನೂನು ಬಿಟ್ಟೇನ ನಾವು ಕೇಳ್ತಾ ಇದ್ದೀವಾ? ಆಮೇಲೆ ಕಾನೂನು ಅಡಿಯಲ್ಲಿ ನಾಗಮೋಹನ್ ದಾಸ್ ಆಯೋಗನ ನೀವೇ ಮಾಡಿದ್ರಿ, ನೀವು ಮಾಡಬೇಡ್ರಿ ಅಂತ ನಾವು ಹೇಳಿದ್ವಾ, ನೀವು ಮಾಡಿದ್ರಿ. ದತ್ತಾಂಶ ಬೇಕಂತ ಹೇಳಿದ್ರಿ, ಇಂಪೀರಿಯಲ್ ಡೇಟಾ ತಗೋಬೇಕಂತ ಹೇಳಿದ್ರಿ, ಎಲ್ಲಾನು ಕೊಟ್ಟಿದ್ದೀವಲ್ಲ, ಎಲ್ಲಾನು ತಗೊಂಡಿದ್ದೀವಲ್ಲ. ದಿನ ಇವತ್ತು ಮಾದಿಗರು ಬೀದಿ ಬೀದಿಯಲ್ಲಿ ಬೂತ್ ಮಟ್ಟದಲ್ಲಿ ಹೋಗಿ ಕೆಲಸ ಮಾಡಿದವರು ನಮ್ಮ ಮಾದಿಗರು ಎಲ್ಲರಿಗೂ ಪ್ರತಿಯೊಬ್ಬರು ನಮ್ಮ ಏನ್ ಆಣ್ ಸಮಾನರು ಇರ್ಬೋದು, ನಮ್ಮ ಸಂಬಂಧ ಮಾದಿಗ ಸಂಬಂಧ KH ಮುನಿಯಪ್ಪನವ್ರು ಇರ್ಬೋದು, H ಆಂಜನೇಯರು ಇರಬೇಕು, ಪ್ರತಿಯೊಬ್ಬ ಮಾದಿಗರು ಬಂಧುಗಳನ್ನು ಕೆಲಸ ಮಾಡೋರೆ ಈ ವಿಚಾರದಲ್ಲಿ. ಪಾಪ ನೋಡಿ, ಇವತ್ತು ಮುದುಕರಾಗಿರ್ಬೇಕು, ಏನೇ ಆಗಿರ್ಲಿ, ನನಗೆಲ್ಲ ನನ್ನ ಮಮ್ಮ ಮಕ್ಕಳಿಗೆ ಏನಾರ ಅನುಕೂಲ ಆಗಲಿ, ಮಕ್ಕಳ ಭವಿಷ್ಯಕ್ಕೆ ಏನಾದ್ರು ಇರಲಿ, ಪ್ರತಿಯೊಬ್ಬರು ಹೋರಾಟ ಮಾಡಿ ವ್ಯವಸ್ಥಿತ ಮಾಡಿದ್ರು ಸಹ ನೀವು 15ನೇ ತಾರೀಕು ಮಂಡನೆ ಮಾಡ್ತೀರಿ ಅಂತೇಳಿ 19ನೇ ತಾರೀಕು ಹೋದ್ರಿ. ಇವತ್ತು ಏನಾನ ನೀವು ಮಾಡಲಿಲ್ಲ ಅಂದ್ರೆ ನಿಮ್ಮ ಈ ಕಸ ಗುಡಿಸ್ತಾರಲ್ಲ, ಕಸ ಗುಡಿಸೋ ತಗೊಂಡ ನಿಮ್ಮ ಕಾಂಗ್ರೆಸ್ ಸರ್ಕಾರ ಹಾಳಾಗಿ ಹೋಗ್ಬಿಡ್ತದೆ ಮಾದಿರಿಗೆ ಅನ್ಯಾಯ ಮಾಡಿದ್ರೆ. ಇವಾಗ ಭೂಮಿ ತಾಯಿ ಮಕ್ಕಳು ನಾವು, ಭೂಮಿ ಹುಟ್ಟ ಮೊದಲು ಹುಟ್ಟೋರು ನಾವು, ನಮ್ಗೆ ಅನ್ಯಾಯ ಮಾಡಕ್ ಹೋಗ್ಬಿಡ್ರಿ, ದಯವಿಟ್ಟು ಮಾಡಿ. ಇವತ್ತು ನೆನ್ನೆನೋ ನಮ್ಮ ಬಲಗೈ ಸಮುದಾಯದವ್ರಿಗೆ ಎತ್ತಿಕ್ಕೆ ಅವ್ರಿಗೆ ಹೋರಾಟ ಮಾಡ್ಸಕ್ಕೆ ಇದು ಮಾಡಿದ್ರಿ. ಅವ್ರು ಯಾವ ಥರ ನಮ್ಮ ಮೀಸಲಾತಿ ಬೇಕಂದ್ರೆ ಒಂದು ದಿನ ಹೋರಾಟ ಮಾಡೋರೆಲ್ಲನ ಎತ್ತಿಕ್ದವ್ರು ನೀವೇನೆ, ಅವ್ರನ್ನೇನು ನಾವು ಬೈಕೊಂಡಲ್ಲ, ಕೊಡ್ರಿ ಅವ್ರಿಗೆ ಬೇಡ ಅಂತ ಹೇಳ್ತೀರೋ. ನಮ್ಮ ಅಣ್ಣ ತಮ್ಮಂದ್ರೆ ಅವರು ನಾವು ಜೊತೆಲಾಗಿದ್ದು ಹೋರಾಟ ಮಾಡ್ಕೊಂಡು ಯಾವುದೇ ಒಂದು ವಿಚಾರಗಳಿದ್ರೆ ಹೋಗ್ತೀವಲ್ಲ, ಅವ್ರನ್ನ ಎತ್ತಿಕ್ಬಿಟ್ಟು ಜೊತೆಯಲ್ಲಿ ಸ್ವಲ್ಪ ಕೆಲವು ಸ್ವಾಮೀಜಿಗಳನ್ನ ಎತ್ತಿಕ್ಬಿಟ್ಟು, ಅಲ್ಲ ಸ್ವಾಮೀಜಿಗಳನ್ನ MLA MP ಅವ್ರ ಜೊತೆಗಳಲ್ಲಿ ಇದು ಮಾಡ್ತೀರ ಅಂದ್ರೆ ನೀವು ಹಂಗಾದ್ರೆ ಕರ್ಕೊಂಡೋಗಿ ಸದನದಲ್ಲಿ ಅವ್ರನ್ನ ಕುತ್ಸ್ಬಿಟ್ಟು ಅವ್ರಿಗೊಂದು MLC ಮಾಡ್ಬಿಟ್ಟು ಅಲ್ಲಿ ಕುತ್ಕೊಂಡು ಮಾತಾಡ್ಸಿ. ಸ್ವಾಮೀಜಿಗೆ ಎಲ್ಲ ಸ್ವಾಮೀಜಿಗಳು ಕೊಡಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಒಂದು ರಾಜ್ಯಶಾಸ್ತ್ರನ ಒಂದು ಅಧ್ಯಯನ ಮಾಡ್ತೀರಾ, ರಾಜ್ಯಶಾಸ್ತ್ರ ದಶಮಿಗಳ ವಿಚಾರ ಗೊತ್ತಿಲ್ದಿರಾ ಒಂದು ಏನಕ್ಕೆ ಈ ಥರ ಮಾಡ್ತೀರಾ? ನಿಮಗೆ ಆದಂದ್ರೆ ನಿಮ್ಮದೇ ಸರ್ಕಾರ ಇದೆ, ಎಲ್ಲ ವ್ಯವಸ್ಥೆ ಇದೆ. ಇಲ್ಲಿ ನಮಗೆ ಜನಗಳು ಹೋರಾಟಗಳು ಕೊಡೋ ಒಂದು ಮನವಿ ಒಂದು, ಬೇರೆಯವ್ರಿಗೆ ಒಂದು ಮಾಹಿತಿ ಕೊಡೋದೊಂದು, ನಿಮ್ಗೆ ಗುಪ್ತವಾಗಿ ಮಾತಾಡೋದೊಂದು, ನಿಮ್ಮ ಕೋರ್ ಕಮಿಟಿಯಲ್ಲಿ ಒಂದು ಚರ್ಚೆ ಆಗೋದೇ ಒಂದು, ನೀವೇನೇ ಒಂದು ಕೆಲವು ಚರ್ಚೆಗಳು ಮಾಡಿದಾಗ ನಮ್ಗೆ ವಿಚಾರ ಗೊತ್ತಿರಲ್ವಾ? ಈಗ ಮಾಧ್ಯಮದವ್ರು ದಿನ ಬೆಳಗ್ಗೆ ಆದರೆ ಇಡೀ ಇತಿಹಾಸದಲ್ಲೇ ಈ ಒಂದು ಮಾದಿಗ ಸಮುದಾಯದಲ್ಲಿ ಹೋರಾಟ ಮಾಡಿದಷ್ಟು ಎಲ್ಲ ಪತ್ರಿಕೆಗಳಲ್ಲಿ ಎಲ್ಲ ವಿಡಿಯೋಗಳಲ್ಲಿ ಯಾವುದೇ ವಿಚಾರ ಬಂದಿಲ್ಲ. ಇದು ಹೈಯೆಸ್ಟು. ಯಾಕಂದ್ರೆ ನಾನು ಮಾಧ್ಯಮದವ್ರಿಗೂ ಬಹಳ ಸಂತೋಷವಾಗಿ ಹೇಳ್ತೀನಿ, ನಮ್ಮ ವಿಚಾರನ ಎಲ್ಲ ಕಡೆ ಪ್ರಚಾರ ಮಾಡ್ತಾರೆ. ಇವತ್ತು ಜಾತಿಗಳಲ್ಲಿ ಹೇಳಬೇಕಾದ್ರೆ ಯಾವುದೇ ಜಾತಿ ನಮ್ದು ಈ ಜಾತಿ ಅಂತ ಯಾವನ್ ಹೇಳ್ಕೊಳ್ಳಲ್ಲ, ಹೇಳ್ಕೊಳೋದು ನಮ್ಮ ಮಾದಿಗ ಜಾತಿ ಒಂದೇನೆ, ನಾವು ಮಾದಿಗರು ಅಂತೇಳಿ. ನಾವು ಜಾತಿ ಹೇಳ್ಕೊಂಡಿಲ್ಲ, ಕುರುಬರಂತ ಯಾರು ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ನೋಡೋಣ, ಇಲ್ಲ ಗೌಡ್ರುಗಳಂತ ಯಾರನ್ನ ಹೇಳ್ಕೊಂಡ್ರೆ ಹೇಳ್ಕೊಳ್ಳಿ ನೋಡೋಣ. ಇವತ್ತು ಯಾರನ್ನ ಕೇಳಿ ನಾವು ಮಾದಿಗರು ಅಂತ ಹೇಳ್ತಾರೆ, ಧೈರ್ಯವಾಗಿ ಹೇಳ್ತಾರೆ. ಯಾಕೆ ಹೇಳಿ, ಹುಟ್ಟಿರೋ ಜಾತಿನ ಯಾವತ್ತು ಮಚ್ಚಿಕ್ಕಲ್ಲ, ಇದು ಮಾದಿಗ ಜಾತಿ. ಇವತ್ತೆಲ್ಲ ನಾಳೆ ಮಾದಿಗ ಜಾತಿಗೆ ನ್ಯಾಯ ಸಿಗೇ ಸಿಗುತ್ತೆ, ಸಿಗೋಗಂಡ ನಾವು ಬಿಡಲ್ಲ. ಇವತ್ತು ಪೊಲೀಸ್ ಅಧಿಕಾರಿಗಳಿಗೆ ಒಂದೇ ಒಂದು ವಾರ್ನಿಂಗ್ ಮಾಡ್ತಾ ಇದೀವಿ, ನಮ್ಮವ್ರನ್ನೇನ ನಾವು ವಿಧಾನಸೌಧಕ್ಕೆ ಹೋಗ್ಬೇಕು ತಡೆದಿದ್ರೆ ದಯವಿಟ್ಟು ನಾವು ಸುಮ್ಮನೆ ಇರಲ್ಲ, ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ. ನಮ್ಮ ಪಾಡಿಗೆ ನಾವು ಬಿಡಿ, ಇಲ್ಲ ನೀವೇ ಕರ್ಕೊಂಡು ಹೋಗಿ ನಮ್ಗೆ ವಿಧಾನಸೌಧ ನುಗ್ಸಿ. ನಾವು ಪೊಲೀಸರು ನೀವನ್ನೇ ನಾವು ಟಚ್ ಮಾಡೋಕೆ ಹೋಗಲ್ಲ. ಟಚ್ ಮಾಡೋದು ನಾಳೆ ದಿನ ನಮ್ಗೆ ಅಗೌರವ ಮಾಡೋದು ನಾವು ಮಾಡಲ್ಲ ಸಮಯ. ನಾವು RCB ಕಪ್ಗಳು ಮಾಡಿದಾಗ ನಾವು ಮಾಡಲ್ಲ. ನಾವು ಮಾದಿಗೆ ಭಾಳ ಶಿಸ್ತು. ನೀವು ಮುಂದೆ ಹೋಗ್ತಾ ಇರ್ತೀರಿ, ನಾವು ಹಿಂದೆ ಬರ್ತಾ ಇರ್ತೀವಿ, ಮಾಡ್ರಿ. ಇವತ್ತು ಆ ಪೊಲೀಸ್ ಕಮಿಷನರ್ ಅಂತವ್ರನ್ನ ಸಸ್ಪೆಂಡ್ ಮಾಡಾಕ್ತೀರಿ. ನೀವು ಮಾಡಿದ್ದು ಅಲ್ಕಟ್ಗಿರಿ ಕೆಲಸಗಳಕ್ಕ, ಅಲ್ಕಟ್ಗಿರಿ ಕೆಲಸ ನೀವು ಮಾಡಿದ್ದು ಸಿದ್ದರಾಮಯ್ಯನವರೇ. ಎಂಥ ಉನ್ನತ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು, ವಿಕಾಸ್ ಕುಮಾರ್ ಅಂತವ್ರು, ಆಮೇಲೆ ನಮ್ಮ ದಯಾನಂದ್ ಸರ್ ಅಂತವ್ರು, ಇಡೀ ಮಾದಿಗ ಸಮಾಜ ಮತ್ತು ದಲಿತ ಸಮಾಜಗಳಿದ್ದಾಗ ಏಕಾಏಕಿ ವ್ಯಕ್ತಿ ಅಂದ್ರೆ ಆತನೊಬ್ಬರೇ ಬಂದು ಎಲ್ಲ ಪ್ರದೇಶಗಳಲ್ಲಿ ಮಾಡ್ತಾ ಇದ್ದಿದ್ದು. ನೀವು ಯಾವ ಕಮಿಷನ್ ಮಾಡಿಲ್ಲ ಇದುವರ ಕೆಲಸಗಳು, ಆ ಕಮಿಷನರ್ ಕೆಲಸ ಮಾಡೋರು ಅಂಥವ್ರನ್ನ ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ಜೈಲಲ್ಲಿ ಹಾಕಿ ಬಿಸಾಕಿದ್ರಲ್ಲ ಒಬ್ಬ ಕಮಿಷನರ್ನ, ನಿಮ್ಗೆ ನಾಚಿಕೆ ಆಗಲ್ವಾ? ಅವತ್ತು ಹೇಳ್ಕೊಟ್ಟಿದ್ರು ಅವ್ರಿಗೆ, ಇಲ್ಲಪ್ಪ ನಿನ್ನನ್ನು ಸಸ್ಪೆಂಡ್ ಮಾಡಿಲ್ಲ ಅಂದ್ರೆ ನನ್ನ ಉದ್ಯೋಗ ಹೋಗ್ಬಿಡ್ತದೆ, ಇಲ್ಲ ನನ್ನ ಸೀಟಲ್ಲಿದ್ರೆ ನಿನಗೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಒಬ್ಬ ಪೊಲೀಸ್ IPS ಅಧಿಕಾರಿಗೆ ಮಾನ ಮರ್ಯಾದೆ ಕಳಿತಿರಲ್ರಿ. ಒಂದು IPS ಇದು ವ್ಯಾಲ್ಯೂ ಗೊತ್ತೇನ್ರಿ ನಿಮಗೆ? ಒಬ್ಬ IAS ಅಧಿಕಾರಿಗಳದ್ದು ಒಂದು ವ್ಯಾಲ್ಯೂ ಗೊತ್ತೇನ್ರಿ? ಒಬ್ಬ ಅದು ಇವಾಗ ಲಾಯರ್ ಆಗಿದ್ದೀರಾ, ಲಾಯರ್ ಆಗಿ ನೀವು ಯಾವ ಥರ ಕೆಲಸ ಮಾಡ್ಬೇಕಂತ ಗೊತ್ತಿಲ್ವಾ? ಈಗ ನಿಮ್ದು ಎಷ್ಟು ಹಗರಣ ಇದೆ, ನಿಮ್ದು ಮುಚ್ಚಾಕಿದ್ರಿ, ಎಲ್ಲ ಇದು ಮಾಯ್ತು, ಬೇರೆದೆಲ್ಲ ತಿಳಿದಿರ್ತೀರಿ. ಈಗ ದಯವಿಟ್ಟು ನಮಗೆ ನಮ್ಮ ಕೆಲಸ ಏನಿದೆ ನಮ್ಮದು ಮಾಡಿಕೊಡಿ. ನಾವು ನಿಮಗೆ ಇನ್ನೂ ಹೃದಯಪೂರ್ವವಾದ ಒಂದು ಅಭಿನಂದನೆ ಸಲ್ಲಿಸ್ತೀವಿ. ಇವತ್ತೊಂದು ಎಲ್ಲ ಬಂದವರ ಇವತ್ತೇನೋ ಮಾಡ್ತಾರೆ ಏನೋ ಮಾಡ್ತಾರೆ ಅಂತ ಈ ಒಂದು ಆಸೆನ ಯಾವತ್ತು ನಿರಾಸೆ ಮಾಡಕ್ಕೆ ಹೋಗ್ಬೇಡ್ರಿ. ಈ ಒಂದು ವಿಚಾರದಲ್ಲಿ ಒಂದು ವೇಳೆ ಏನಾದರೂ ನಿರಾಸೆ ಏನಾದ್ರು ಇವತ್ತು ಬಿಟ್ರಂದ್ರೆ ಇನ್ನು ನಾಳೆಯಿಂದ ನಮ್ಮ MLAಗಳು MPಗಳಿಗೆ ರಾಜೀನಾಮೆ ಕೊಡ್ಬೇಕಂತೇಳಿ ಪ್ರತಿ ಕ್ಷೇತ್ರ ಅವರು 224 ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಯಾರು ಇದ್ದಾರೋ MLA ಆಗಲಿ, MPಗಳಾಗಲಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಪ್ರತಿಯೊಬ್ಬರಿಗೂ ರಾಜೀನಾಮೆ ಕೊಡಿಸ್ತೀವಿ. ಮುಂದಿನ ದಿನಗಳಲ್ಲಿ ನಿಮಗೆ ಕಾಂಗ್ರೆಸ್ಗೆ ಒಂದು ಓಟ್ ಹರಿದಿರ ಈ ಕಸ ಗುಡ್ಸೋಗ ಕಳ್ಸೇ ಕಳಿಸ್ತೀವಿ ಕಾಂಗ್ರೆಸ್ ಅವ್ರಿಗೆ. ಇದೊಂದು ಹೆಚ್ಚಿಗೆ ಇರಲಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಏನಾನ ರಾಹುಲ್ ಗಾಂಧಿ ಏನೋ ಬಂದಾದ್ರೆ ಆ ರಾಹುಲ್ ಗಾಂಧಿಗೂ ಬಿಡಲ್ಲ, ಕಪ್ಪು ಬಾವುಟ ಪ್ರದರ್ಶನ ಮಾಡಿಬಿಟ್ಟು ಮಾದಿಗರು ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಈ ಒಂದು ವಿಚಾರದಲ್ಲಿ ಮಾದಿಗರ ಪರವಾಗಿ, ಎಲ್ಲರ ಪರವಾಗಿ ನಾವು ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಸತತವಾಗಿ ಇಲ್ಲಿ ಯಾರೇ ಬರಲಿ ನಮ್ಮ ಹೋರಾಟಗಾರರಿಗೆ ಎಲ್ಲ ರೀತಿಯಲ್ಲಿ ನಾವು ಬೆಂಗಳೂರಿನವರು ಬಾ ಒಳ್ಳೆ ಅವ್ರ ಸಹಕಾರ ಕೊಟ್ಟು ಎಲ್ಲ ವಿಚಾರದಲ್ಲಿ ಮಾಡ್ತಾ ಇದ್ದೀವಿ, ಮುಂದೆನೂ ಮಾಡ್ತೀವಿ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವ್ಯವಸ್ಥಿತವಾಗಿ ನನ್ನ ಮಾತಿಗೆ ಬರುವ ಇರ್ತೀನಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತಾ ಇದ್ದೀನಿ. BR Muniraju, ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ರಾಜ್ಯಾಧ್ಯಕ್ಷರು, ಜೈ ಭೀಮ್ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ, ಬೆಂಗಳೂರು.
ಈಗಾಗಲೇ ಪರಿಶಿಷ್ಟ ಜಾತಿಯಲ್ಲಿ ಬರುವಂಥ ಒಳ ಮೀಸಲಾತಿ ವರ್ಗೀಕರಣಕ್ಕಾಗಿ ಸುದೀರ್ಘ 30 ವರ್ಷಗಳ ಹೋರಾಟವನ್ನು ಮಾಡಿಕೊಂಡು ಬಂದಿದ್ದೀವಿ. ಪದ್ಮಶ್ರೀ ಮಂದಕೃಷ್ಣ ಮಾದಿಗಣ್ಣವರ ನಾಯಕತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಜನಸಂಖ್ಯೆ ಅನುಗುಣವಾಗಿ ಮೀಸಲಾತಿ ಬೇಕಂತೇಳಿ ನಾವು ಇಡೀ ಸಮುದಾಯ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಲ್ಲ ರಂಗದಲ್ಲಿ ಕೂಡ ನಮಗೆ ಅನ್ಯಾಯ ಆಗಿದೆ. ಅದಕ್ಕಾಗಿ ನಾವೆಲ್ಲರೂ ಕೂಡ ಇವತ್ತು ಫ್ರೀಡಂ ಪಾರ್ಕ್ನಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ, ಬೃಹತ್ ಮಟ್ಟದಲ್ಲಿ ನಾವು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಾಗಮೋಹನ್ ದಾಸ್, HR Nagamohan Das ಆಯೋಗದ ವರದಿ ಏನು ದತ್ತಾಂಶ ಅಂತೇಳಿ ಸರ್ಕಾರ ಒಂದು ಆಯೋಗ ರಚನೆ ಮಾಡಿ ಇಡೀ 30 ಜಿಲ್ಲೆಯಲ್ಲಿ ಸರ್ವೆ ಮಾಡಿ ಮನೆ ಮನೆಗೆ ಸರ್ವೆ ಮಾಡಿದಂಥ ವರದಿಯಲ್ಲಿ ನಮಗೆ 37 ಲಕ್ಷ ಜನಸಂಖ್ಯೆ ಇರುವುದರಿಂದ ನಮಗೆ 7% ಬೇಕೇ ಬೇಕು ಅನ್ನುವ ಕಾರಣಕ್ಕೆ ನಾವು ಈ ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಯಾಕಂತಂದರೆ ಇದರಲ್ಲಿ ರಾಜಕೀಯ ದುರುದ್ದೇಶದಿಂದ ನಡೀತಾ ಇದೆ. ಕಾಂಗ್ರೆಸ್ ಸರ್ಕಾರ ವಿರುದ್ಧ ನಾವು ಇವತ್ತು ಈ ಪ್ರತಿಭಟನೆ ಮತ್ತು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರೇ, ಸಾಮಾಜಿಕ ನ್ಯಾಯ ಅಂತ ಹೇಳ್ತಾ ಇದ್ರಿ, ತಾವು ಸಾಮಾಜಿಕ ಅಧಿಕಾರರಂತ ಹೇಳ್ತಾ ಇದ್ರಿ, ಅಯ್ಯಂದ ನಾಯಕರಂತ ಹೇಳ್ಕೊಳ್ತಾ ಇದ್ರಿ. ನೀವು ಇದರಲ್ಲಿ ಏನಾದರೂ ತಾರತಮ್ಯ ಮಾಡಿ ಅಥವಾ ಬಲಿಡ್ರ ಸಚಿವರುಗಳ ಮಾತು ಕೇಳಿ ಏನಾದರೂ ಮಾದಿಗರಿಗೆ ಮೋಸ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಸಂಪೂರ್ಣ ಧೂಳಿಪಟ ಆಗ್ತದೆ, ಮಾದಿಗರ ಶಾಪ ತರ್ತದೆ, ಮಾತಂಗಿ ಶಾಪ ತರ್ತದೆ, ಆದಿಜಾಂಬ ವಂಶಸ್ಥರ ಶಾಪ ತರ್ತದೆ. ಮತ್ತು ಮಾದಿಗ ದಂಡೋರ, ಮಾದಿಗ ಮೀಸಲಾತಿ ಹೋರಾಟ ಸಮಿತಿ, ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ಬುದ್ಧಿಜೀವಿಗಳು, ಹೋರಾಟಗಾರರು, ಒಳ ಮೀಸಲಾತಿ ಪರ ಹೋರಾಟ ಮಾಡುವಂಥ ಹೋರಾಟಗಾರರು ತೀವ್ರವಾಗಿ ಮಾದಿಗ ದಂಡೋರದಿಂದ ಖಂಡಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಉಪವಾಸ ಸತ್ಯಾಗ್ರಹ ನಿಮ್ಮ ಕ್ಯಾಬಿನೆಟ್ 22ನೇ ತಾರೀಕುವರೆಗೆ ನಡೀತದೆ ಸೆಷನ್, ಅಲ್ಲಿವರೆಗೂ ಕೂಡ ಉಪವಾಸ ಸತ್ಯಾಗ್ರಹವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ. ನಮ್ಮ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಮ್ಮ ರಕ್ತವನ್ನು ಚೆಲ್ಲಿ ಆದರೂ ಒಳ ಮೀಸಲಾತಿ ಪಡ್ತೀವಿ. ಈಗಾಗಲೇ ದಕ್ಷಿಣ ಭಾರತದಲ್ಲಿ ಬರುವಂಥ ರಾಜ್ಯಗಳು, ಹರಿಯಾಣ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಒಳ ಮೀಸಲಾತಿ ಜಾರಿ ಮಾಡಿದೆ, ತೆಲಂಗಾಣದಲ್ಲಿ ರೇವಂತ್ ರೆಡ್ಡಿ ಸರ್ಕಾರ ಜಾರಿ ಮಾಡಿದೆ, ಆಂಧ್ರ ಪ್ರದೇಶದಲ್ಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಜಾರಿ ಮಾಡಿದೆ, ಒಳ ಮೀಸಲಾತಿ ಜಾರಿ ಮಾಡಿದೆ. ಕರ್ನಾಟಕ ರಾಜ್ಯದಲ್ಲಿ ನಿಮಗೇನಾಗಿದೆ? ನಿಮಗೇನಾದರೂ ಧೈರ್ಯ ದಮ್ಮು ಇದ್ರೆ ಒಳ ಮೀಸಲಾತಿ ಮಾದಿಗರಿಗೆ ಮೀಸಲಾತಿ ಅನುಗುಣವಾಗಿ 7% ಕೊಟ್ಟು ನಮಗೆ ನಿಮ್ಮನ್ನ ಸ್ವಾಗತಿಸ್ತೀವಿ, ಅಭಿನಂದಿಸ್ತೀವಿ. ಇಲ್ಲದೆ ಇದ್ರೆ ನಿಮ್ಮ ಬಾವುಟಕ್ಕೆ ಬೆಂಕಿ ಹಚ್ಚುತ್ತೀವಿ.
ಕಾಂಗ್ರೆಸ್ ಸರ್ಕಾರ ಮಂತ್ರಿಗಳ ಯಾವ ಜಿಲ್ಲೆಗೆ ಬಂದರೂ ಕೂಡ ಬಿಡುವುದಿಲ್ಲ. ಮಾದಿಗರಿಗೆ ಮೋಸ ಮಾಡುವಂತ ಸರ್ಕಾರ ಈ ದೇಶದಲ್ಲಿ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಪಕ್ಷ. ಆ ಕಾಂಗ್ರೆಸ್ ಪಕ್ಷಕ್ಕೆ ಸಿದ್ಧಾಂತ ಗೊತ್ತಿಲ್ಲ. ಮಾದಿಗರಿಗೆ ಮತವನ್ನು ಹಾಕಿಕೊಂಡು ಮಾದಿಗರಿಗೆ ಮೋಸ ಮಾಡುವಂತ ಸರ್ಕಾರ ಯಾವುದಾದಿದ್ರೆ ಅದು ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ನಲ್ಲಿರುವಂತಹ ಕೆಲ ನಮ್ಮ ಸಮುದಾಯದ ಸಚಿವರುಗಳು, ಮಾಜಿ ಸಚಿವರುಗಳು ಗುಲಾಮಗಿರಾಗಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಉಳ್ಕೊಂಡಿದ್ದಾರೆ. ಮಾದಿಗರಿಗೆ ಮೋಸ ಆಗ್ತದೆ ಸ್ವಾಮಿ. 30 ವರ್ಷಗಳ ಹೋರಾಟವನ್ನು ಮಾಡಿದ್ದೀವಿ. 30 ವರ್ಷಗಳಿಂದ ನಾವು ಬೀದಿಗೆ ಬಂದು ರೋಡಿಗೆ ಕೂತ್ಕೊಂಡಿದ್ದೀವಿ. ಯಾವನೋ ಜ್ಞಾನ ಅಜ್ಞಾನ ಇಲ್ಲದ ಜ್ಞಾನ ಪ್ರಕಾಶ್ ಅಂತ ಅವನು ಯಾವನೋ ಜ್ಞಾನ ಇಲ್ದವನು, ಅವನು ಸ್ವಾಮೀಜಿ ಸುಟ್ಟಾಕ್ತಾನೆ, ವರದಿಗಳ ಸುಟ್ಟಾಕ್ತಾನೆ. ಅವನಿಗೇನಿದ್ದೀರಿ ನೈತಿಕತೆ ಇದೆಯಾ ಅವನಿಗೆ? ಅಂತವನು ಇರುತ್ತ ಈಗಾಗಲೇ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ. ಹಾಗಾಗಿ ಮಾದಿಗ ದಂಡೋರ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ನಮಗೆ ಒಳ ಮೀಸಲಾತಿ 7% ಸಿಗ್ಬೇಕಂತೇಳಿ ನಾವು ಇವತ್ತು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ಈ ವೇದಿಕೆ ಮೇಲೆ ಉಪವಾಸ ಸತ್ಯಾಗ್ರಹವನ್ನು ಕೂತ್ಕೊಂಡಿದ್ದೀವಿ. ನಾವು ಶಾಂತಿ ರೀತಿಯಿಂದ ಇದ್ದೀವಿ ಇಲ್ಲಿವರೆಗೂ. ಇನ್ನು ಮುಂದೆ ನಾವು ಶಾಂತಿ ರೀತಿಯಿಂದ ಇರುವುದಿಲ್ಲ, ರೋಡಿಗೆ ಬರ್ತೀವಿ. ನಮ್ಮ ಪ್ರಾಣವನ್ನು ಹೋದ್ರೆ ಪರವಾಗಿಲ್ಲ, ಒಳ ಮೀಸಲಾತಿ ಪಡ್ಡೇ ಪಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಈ ಒಳ ಮೀಸಲಾತಿ ಹೋರಾಟದ ಬಗ್ಗೆ ಹೇಳ್ಬೇಕಂದ್ರ ಎಷ್ಟು ಜನ ತಾಳ್ಮೆಯಲ್ಲಿದ್ರ ನಾವು ಕೇಳಿದ್ರು ಆ ಹೋರಾಟದ ನಮ್ಗ ಸ್ಪಂದಿಸ್ತೀವಿ, ಕೊಡ್ತೀವಿ ಅಂತಂದು ಇತ್ತ ಕೊಡಾಕು ಇಲ್ಲ, ಇತ್ತ ಬಿಡಾಕು ಇಲ್ಲ. ನಮ್ಮ ಜನಾಂಗದ ಎಷ್ಟು ಅನ್ಯಾಯ ಆಗ್ತಾ ಇದೆ ಅಂದ್ರ ಒಂದ್ ಸುಪ್ರೀಂ ಕೋರ್ಟ್ ಆದೇಶ ಐತೆ ಅಂದ್ರು ಸಹ ಅದನ್ನ ಗಮನಕ್ಕೆ ತಗೊಂಡ ಅದನ್ನ ಜಾರಿ ಮಾಡಾಕತ್ತಿಲ್ಲ ರಾಜ್ಯ ಸರ್ಕಾರ. ಸಿದ್ದರಾಮಯ್ಯ ಕಡೆ ನಾನು ಏನು ಕೇಳ್ಕೊಳಕತ್ತೀನಿ ಅಂದ್ರ, ಜಾರಿ ಆಗಿದ್ದು ನಮ್ಮ ಹಕ್ಕು ನಾವು ಕೇಳಾಕತ್ತೀವಿ, ಬೇರೆ ಏನು ಕೇಳಾಕತ್ತಿಲ್ಲ. ಬೇರೆ ಏನು ಬೇರೆದವ್ರ ನಾನು ಆಸ್ತಿ ಕೇಳಾಕತ್ತಿಲ್ಲ, ನನ್ನ ಆಸ್ತಿ ನಮಗ್ ಕೊಡ್ರಿ ಅಂತ ಕೇಳಾಕತ್ತೀವಿ. ನಮಗಿದ್ದಂತದ ಹಕ್ಕು ನಮ್ಗೆ ಯಾಕೆ ಕೊಡ್ತಾ ಇಲ್ಲ? ನಾವ್ ಎಷ್ಟೆಲ್ಲ ಹೋರಾಟ ಮಾಡ್ಬೇಕು, ಎಷ್ಟೆಲ್ಲ ತಾಳ್ಮೆ ತಗೊಂಡು ನಮ್ಗೆ ಏನ್ 7% ಐತೆ ಆ 7% ನಮ್ಗ್ ಕೊಡ್ರಿ. ನಮ್ ಜನಾಂಗದ ಎಷ್ಟು ಅನ್ಯಾಯ ಆಗ್ತಿದೆ, ನಾವ್ ಎಷ್ಟು ಆರ್ಥಿಕವಾಗಿ ನಾವು ಎಷ್ಟು ಸಬಲರ ಅದೀವಿ, ಎಷ್ಟ್ ಇಲ್ಲ ಅನ್ನೋದು ನಿಮ್ಗೆಲ್ಲಾ ಗೊತ್ತೈತಿ ಸರ್ಕಾರಕ್ಕ. ಬಟ್ ಯಾಕೆ ಅನ್ಯಾಯ ಮಾಡಾಕತ್ತೀರಿ? ನಾವ್ ಎಷ್ಟು ತಾಳ್ಮೆಯಲ್ಲಿದ್ರೆ ಬೇಡ್ಕೊಂಡೀವಿ, ರಾತ್ರಿ ಹಗಲು ಅನ್ನೋದೇ, ಕುಟುಂಬ ಅನ್ನೋದೇ ಬಿಟ್ಟು ಬಂದು ನಾವು ಸ್ಟ್ರೈಕ್ ಮಾಡಿದ್ರು ಸಹ ಸ್ಪಂದಿಸಾಕತ್ತಿಲ್ಲ. ನಾವ್ ಯಾರಿಗೆ ಏನು ಎಲ್ಲಾರು ನಾವ್ ಒಂದೇ ಅಂತ ಕೇಳಾಕತ್ತೀವಿ. ನಮಗ್ ಏನ್ ಆದೇಶ ನಾಗಮೋಹನ್ ಸರ್ ಏನ್ ವರದಿ ಕೊಟ್ಟಾರ, ಆ ವರದಿ ಪ್ರಕಾರ ನಮ್ಗೆ ಏನ್ ಬರ್ಬೇಕಾಗಿದ್ದು 7% ನಮಗ್ ಸಿಗ್ಬೇಕಷ್ಟೇ. ನಾವ್ ಅದು ಸಿಗತನ ಬಿಡಂಗಿಲ್ಲ. ಇವತ್ ಹೆಣ್ಮಕ್ಳಾಲಿ ಗಂಡ್ ಮಕ್ಳಾಲಿ ಮಕ್ಳಾಲಿ ಎಲ್ಲಾರು ಹೋರಾಟಕ್ಕಿರ್ತೀವಿ. ಆ ಹೋರಾಟ ನಾವ್ ಮಾಡೇ ಮಾಡ್ತೀವಿ. ನಮ್ ಹಕ್ಕು ನಾವ್ ಕೇಳಾಕತ್ತೀವ್ರಿ, ಯಾರ್ದು ಕೇಳಾಕತ್ತಿಲ್ಲ. ಯಾಕ್ ನೀಡ್ತಾ ಇಲ್ಲ? ನಾವ್ ಬೇರೆದಾರ ಆಸ್ತಿ ಒಳಗ ಏನಾರು ಪಾಲ್ ಕೇಳ್ತೀವ? ನಮ್ಮ ಆಸ್ತಿ ಒಳಗ್ ಕೇಳಾಕತ್ತೀವಿ, ಕೊಡ್ರಲ್ಲ.